ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಮೂರು ಮುತ್ತುಗಳು ಶಿವರಾಜ್ಕುಮಾರ್, Ragavendra Rajkumar ಹಾಗೂ ಪುನೀತ್ ರಾಜ್ಕುಮಾರ್. ತಮ್ಮ ನಟನೆ, ಕೋಟ್ಯಾಂತರ ಅಭಿಮಾನಿ ಬಳಗ, ಪ್ರೀತಿ ಮಾತು, ವರ್ತನೆ ಹಾಗೂ ಕನ್ನಡದ ಮೇಲಿನ ಪ್ರೀತಿಯಿಂದಲೇ ಡಾಕ್ಟರ್ ರಾಜ್ಕುಮಾರ್ ಕುಟುಂಬವನ್ನ ದೊಡ್ಡ ಮನೆ ಅಂತಾನೆ ಕರೆಯಲಾಗುತ್ತೆ. ಬಂದವ್ರನ್ನೆಲ್ಲ ಕೈ ಬೀಸಿ ಅಪ್ಪಿಕೊಂಡ ಕುಟುಂಬ ಇದು. ಪ್ರತಿಯೊಬ್ಬರ ಕಷ್ಟಕ್ಕೆ ಸ್ಪಂದಿಸಿದ ಫ್ಯಾಮಿಲಿ ಇದು. ಎಷ್ಟೋ ಕಲಾವಿದರಿಗೆ ವೃತ್ತಿ ಬದುಕಿಗೆ ಅಡಿಪಾಯ ಹಾಕಿಕೊಟ್ಟಿದ್ದೆ ದೊಡ್ಡ ಮನೆ. ಪಾರ್ವತಮ್ಮ ರಾಜ್ಕುಮಾರ್ ಸಿನಿಮಾ ಜೊತೆ ಸಂಸಾರವನ್ನ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಕರ್ನಾಟಕಕ್ಕೆ ಮಾದರಿಯಾಗಿದ್ರು. ಅದನ್ನೇ ಈಗ ಅವರ ಸೊಸೆಯಂದಿರು ಕೂಡ ಪಾಲಿಸ್ಕೊಂಡು ಹೋಗ್ತಿದ್ದಾರೆ. ಒಂದೇ ಒಂದು ಗಲಾಟೆ ಆಗ್ಲಿ, ದ್ವೇಷ ರಾಜಕಾರಣವಾಗ್ಲಿ ಇಲ್ಲದ ಫ್ಯಾಮಿಲಿಗೆ ಶತ್ರುಗಳೇ ಇಲ್ಲವೆಂದ್ರೂ ತಪ್ಪಾಗಲ್ಲ. ಸಾವಿರಾರು ಮಂದಿಗೆ ಆಸರೆಯಾಗಿದ್ದ ದೊಡ್ಡ ಮನೆಗೆ ಯಾರದ್ದೋ ದುಷ್ಟ ಕಠೋರ ದೃಷ್ಟಿ ಬಿದ್ದಿದೆ ಅನ್ಸುತ್ತೆ. ಸದಾ ನಗ್ತಾ ಸಂತೋಷದಿಂದ ಇದ್ದ ಕುಟುಂಬದಲ್ಲಿ ಈಗ ಬರೀ ನೋವು, ಅನಾರೋಗ್ಯವೇ ಕಾಡ್ತಾ ಇದೆ. ನೂರ್ಕಾಲ ಸುಖವಾಗಿ ಬಾಳಲಿ ಅಂತ ಅಭಿಮಾನಿಗಳಿಂದ ಹರಸಿಕೊಂಡಿದ್ದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸದ್ದಿಲ್ಲದೆ ಹೊರಟು ಹೋದ್ರು. ಅವರಿಲ್ಲದೆ ದೊಡ್ಡ ಮನೆ ಬರಿದಾಗಿದೆ. ವರ್ಷಗಳು ಉರುಳ್ತಾ ಇದ್ರೂ ಅಭಿಮಾನಿಗಳಿಗೆ ಅವರನ್ನ ಮರೆಯಲು ಸಾಧ್ಯವಾಗ್ತಿಲ್ಲ. ಅಂದಮೇಲೆ ಇನ್ನು ಕುಟುಂಬಸ್ಥರ ಬಗ್ಗೆ ಹೇಳಬೇಕಾಗಿಲ್ಲ. ಪುನೀತ್ ಹೃದಯಘಾತ ಇಡೀ ಕರ್ನಾಟಕವನ್ನ ಶೋಕ ಸಾಗರದಲ್ಲಿ ಮುಳುಗಿಸಿತ್ತು. ಅವರಿಲ್ಲದೆ ಚಿತ್ರರಂಗ ಊಹಿಸಿಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಿದ್ದ ಅಭಿಮಾನಿಗಳು ಶಿವರಾಜ್ ಕುಮಾರ್ ಹಾಗೂ Ragavendra Rajkumar ಅವರಲ್ಲಿ ಪುನೀತ್ ಅವ್ರನ್ನ ನೋಡಿ ಸಮಾಧಾನ ಪಟ್ಕೊಳ್ತಾ ಇದ್ರು. ಶಿವಣ್ಣ ಎಲ್ಲೇ ಬಂದ್ರೂ ಅಲ್ಲಿ ಅಪ್ಪುವಿಗೊಂದು ಜಯಘೋಷವಿರುತ್ತೆ. ಆದ್ರೀಗ ಶಿವರಾಜ್ ಕುಮಾರ್ ಕೂಡ ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ. ಸದಾ ಹಾಡ್ತಾ ಕುಣಿತಾ ಎಲ್ಲರನ್ನ ರಂಜಿಸುವ, ಪ್ರತಿಯೊಬ್ಬರಿಗೂ ಪ್ರೀತಿ ಹಂಚುವ ಶಿವಣ್ಣ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ. ಭೈರತಿ ರಣಗಲ್ ಚಿತ್ರ ಬಿಡುಗಡೆ ನಂತರ ಅವರು ಅಮೆರಿಕದಲ್ಲಿ ಚಿಕಿತ್ಸೆ ಪಡೆಯುವುದಾಗಿ ಈ ಹಿಂದೆಯೇ ತಿಳಿಸಿದ್ರು. ಜನವರಿಯಲ್ಲಿ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅಮೆರಿಕಕ್ಕೆ ತೆರಳಿ ಟ್ರೀಟ್ಮೆಂಟ್ ಪಡೆಯಲಿದ್ದಾರೆ. ಎಷ್ಟೋ ಕೋಟಿ ಹಣ, ಅದೆಷ್ಟು ಆಸ್ತಿ ಇದ್ರೂ ಎಲ್ಲದಕ್ಕಿಂತ ಆರೋಗ್ಯವೇ ದೊಡ್ಡ ಆಸ್ತಿ. ನಾವು ಡಾಕ್ಟರ್ ಮೇಲೆ ನಂಬಿಕೆ ಇಡೋಣ, ಇಡ್ಲೇಬೇಕು, ಯಾಕಂದ್ರೆ ಜೀವನ ಸಾಗ್ಲೇಬೇಕು ಅಂತ ಅವರು ಇಂಟರ್ವ್ಯೂ ಒಂದರಲ್ಲಿ ಹೇಳಿದ್ರು. ಶಿವಣ್ಣ ಮೂತ್ರಕೋಶ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದೇ ಬಯಸುವ ಶಿವಣ್ಣಗೆ ಈ ರೋಗ ಹೇಗೆ ಬಂತು ಎಂಬ ಪ್ರಶ್ನೆ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಅರವತ್ತೆರಡನೇ ವಯಸ್ಸಿನಲ್ಲಿರುವ ಶಿವಣ್ಣ ಕಾಯಿಲೆ ಸ್ಯಾಂಡಲ್ವುಡ್ ತತ್ತರಿಸುವಂತೆ ಮಾಡಿದೆ. ಅಭಿಮಾನಿಗಳು ಆಪ್ತರಿಗೆ ಶಿವಣ್ಣ ಧೈರ್ಯ ಹೇಳಿದ್ದು ಇದೆ. ಅಪ್ಪು ಸಾವು ಶಿವರಾಜ್ ಕುಮಾರ್ ಅವರಿಗೆ ಅನಾರೋಗ್ಯವಾದರೆ ದೊಡ್ಡಮನೆ ಇನ್ನೊಂದು ಮಗ Ragavendra Rajkumar ಈ ಹಿಂದೆಯೇ ಸಾವು ಗೆದ್ದು ಬಂದಿದ್ದಾರೆ. ಆಸ್ಪತ್ರೆಯಲ್ಲಿ ಸತತ ಹೋರಾಟ ನಡೆಸಿದ್ದ ಅವರು ಎರಡ್ ಸಾವಿರದ ಹದಿಮೂರರಲ್ಲಿಯೇ ಪಾರ್ಶ್ವವಾಯುವಿಗೆ ಒಳಗಾಗಿದ್ರು. ಐವತ್ತೈದು ವರ್ಷದ Ragavendra Rajkumar ಸದ್ಯ ಸಿನಿಮಾದಿಂದ ದೂರವಿದ್ದಾರೆ. ಎಲ್ಲರಂತೆ ಓಡಾಡಲು ಅವರಿಗೆ ಸಾಧ್ಯವಾಗಲ್ಲ. ದೊಡ್ಡಮನೆಗೆ ಕಾಡ್ತಾ ಇರುವ ಈ ಶಿಕ್ಷೆ ಅಭಿಮಾನಿಗಳ ಕಣ್ಣಲ್ಲಿ ನೀರು ತರಿಸ್ತಾ ಇದೆ. ಇವರೆಲ್ಲ ಏನ್ ಪಾಪ ಮಾಡಿದ್ರು, ಯಾಕೆ ಇವರಿಗೆ ಇಂಥ ಪರೀಕ್ಷೆ ಅಂತ ಅಭಿಮಾನಿಗಳು ದೇವರನ್ನ ಪ್ರಶ್ನೆ ಮಾಡ್ತಿದ್ದಾರೆ.